Hi hello everyone, welcome back to my YouTube channel. Karna ಧಾರಾವಾಹಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬೋಣ ಬನ್ನಿ. ಅಲ್ಲಿವರೆಗೂ ಅವರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಶಾಂತಿ ಅವರು ನಮ್ದು ಅಲ್ಲದೆ ಇರೋ ಜಾಗದಲ್ಲಿ ನಾವು ಆದಷ್ಟು ನಾವಿರಬಾರ್ದು, ಆದಷ್ಟು ಬೇಗ ನಿಧಿನ ಕರ್ಕೊಂಡು ಇಲ್ಲಿಂದ ಮಾರಿಗುಡಿಗೆ ಹೋಗ್ಬಿಡ್ಬೇಕು ಅಂತ ಮನ್ಸಲ್ಲೇ ಅನ್ಕೊಂತಿರ್ತಾರೆ. ಅದೇ ಟೈಮ್ಗೆ karna ಅವ್ರ ಅಜ್ಜಿ ಬರ್ತಾರೆ. ಆಗ ಯಾಕೆ ಈ ತರ ಮನ್ಸಲ್ಲಿ ನೋವಿಟ್ಕೊಂಡು ಈ ತರ ಕಣ್ಣೀರ್ ಹಾಕ್ತಿದ್ಯಾ ಅಂತ ಕೇಳಿದಾಗ ಆಗ ಶಾಂತಿ ಅವರು ಯಾಕೆ ಹಾಗೆಲ್ಲ ಅನ್ಕೊಂತಿದ್ಯಾ, ನಾನು ಇಲ್ಲಿ ಈ ಮನೆಯಲ್ಲಿ ಆರಾಮಾಗಿದ್ದೀನಿ. ಆಗ karna ಅವ್ರ ಅಜ್ಜಿ, ನೀನು ಈ ಮನೇಲಿ ಆರಾಮಾಗಿದ್ಯಾ, ಮತ್ತ್ಯಾಕೆ ಕಣ್ಣೀರು ಅಂತ, ನನ್ನಿಂದ ಏನಾದ್ರೂ ತಪ್ಪಾಗಿದ್ದೇನೆ ಅಥವಾ ನಮ್ಮ ಮನೆಯಲ್ಲಿ ಯಾರಾದ್ರೂ ನಿಂಗೆ ಏನಾದ್ರೂ ಅಂದ್ರ ಅಂತ ಕೇಳ್ತಾರೆ. ಆಗ ಶಾಂತಿ ಅವರು ಸದ್ಯ ನಾನು ಮಾತಾಡಿದ್ದು ಇವಳು ರೂಮಲ್ಲಿ ನಾನು ಕೇಳಿಸ್ಕೊಂಡಿಲ್ಲ ಅಂತ ಮನ್ಸಲ್ಲೇ ಅನ್ಕೊಂತಾರೆ. ಆಗ ಮಹಾಲಕ್ಷ್ಮಿ ಅವರು ನಮ್ಮ ಮನೇಲಿ ನಿಂಗೆ ಯಾರಾದ್ರೂ ಏನಾದ್ರೂ ಹೇಳಿದ್ರೆ ಹೇಳು, ಅವ್ರ ಗ್ರಹಚಾರ ಬಿಡಿಸ್ಬಿಡ್ತೀನಿ ಅಂತ ಹೇಳಿದಾಗ ಆಗ ಶಾಂತಿ ಅವರು ಇಲ್ಲ ಅಲ್ಕೋವಾ, ನಂಗೆ ಈ ಮನೇಲಿ ಯಾರು ಏನು ಅಂದಿಲ್ಲ, ನಾನು ಈ ಮನೆಯಲ್ಲಿ ಆರಾಮಾಗಿದ್ದೀನಿ, ನಂಗೆ ಇದ್ದಕ್ಕಿದ್ದ ಹಾಗೆ ನಿತ್ಯನ್ ಮದ್ವೆ ಜ್ಞಾಪನ ಬಂದ್ಬಿಡ್ತು, ನನ್ ಕಣ್ ಮುಂದೆ ಆ ಘಟನೆಗಳೆಲ್ಲ ಬಂದ್ಬಿಟ್ಟು ದುಃಖ ತುಂಬಾ ಆವರಿಸ್ತು ಕಣೆ. ಆಗ ಮಹಾಲಕ್ಷ್ಮಿ ಅವರು ಆ ದುಃಖದಿಂದ ನಿಂಗೆ ಸಂತೋಷನೂ ಸಿಕ್ತು ಅಲ್ವಾ, ಅದನ್ನು ನೀನು ನೆನ್ಸ್ಕೊಬೇಕು ಅಲ್ವಾ ಅಂತ ಕೇಳ್ತಾರೆ. ಆಗ ಶಾಂತಿ ಅವರು ಇನ್ನೊಂದು ವಿಷಯ ಕಣೆ, ಅದೇ ರುಕ್ಮಿಣಿ, ಮಾರಿಗುಡಿ ರುಕ್ಮಿಣಿ ಅವಳು ಫೋನ್ ಮಾಡಿದ್ಲು, ಅದೇ ಮಾರಿಗುಡಿನಲ್ಲಿ ಮಾಕಳಮ್ಮನ್ ಜಾತ್ರೆ ಅಂತೆ, ಅದಕ್ಕೆ ನಾನು ನಿಧಿನ ಕರ್ಕೊಂಡು ಹೋಗ್ಬಿಟ್ ಬರೋಣ ಅಂತ ಅನ್ಕೊಂಡಿದೀನಿ, ಅಲ್ಲಿಗೆ ಹೋದ್ರೆ ಒಂದ್ ಸ್ವಲ್ಪ ಮನ್ಸಿಗೆ ನೆಮ್ಮದಿ ಸಿಗುತ್ತಲ್ವಾ ಅಂತ ಕೇಳ್ತಾರೆ. ಅಲ್ಲ ಕಣೆ ಮೋರ್ಜಡೆ, ಹೋಗ್ತೀನಿ ಹೋಗ್ತೀನಿ ಅಂತೀಯ ಅಂತ ಹೇಳ್ತೀಯಲ್ಲ, ಹೋಗ್ಬಿಟ್ ಬರ್ತೀನಿ ಅಂತ ಹೇಳ್ಬೇಕು ಅಂತ ಮಹಾಲಕ್ಷ್ಮಿ ಅವರು ಹೇಳ್ತಾರೆ. ಆಗ ಮಹಾಲಕ್ಷ್ಮಿ ಅವರು ಎಲ್ಲಾ ಪ್ಲಾನ್ಗೂ ನನ್ನನ್ನು ಸೇರಿಸ್ಕೊಂತಿದ್ದೆ, ಇವಾಗ ನನ್ನನ್ನು ಬಿಟ್ಬಿಟ್ಟ, ಇಲ್ಲ ನಾನು ಬರ್ತೀನಿ. ಆಗ ಶಾಂತಿ ಅವರು ಅಲ್ಲಿ ಜಾತ್ರೆನಲ್ಲಿ ಗಡಿಬಿಡಿ ತುಂಬಾ ಇರುತ್ತೆ ಕಣೆ, ಅದು ಸರಿಯಾದ ಹಿಂಗೆ ಊಟ ತಿಂಡಿ ಎಲ್ಲ ನಮ್ಗಾದ್ರೆ ಅದೆಲ್ಲ ಅಭ್ಯಾಸ ಇದೆ ಕಣೆ, ಅದಕ್ಕೆ ನಾವು ಹೋಗ್ಬಿಟ್ಟು ಬರ್ತೀವಿ. ಆಗ ಮಹಾಲಕ್ಷ್ಮಿ ಅವರು ಇಲ್ಲ ಕಣೆ, ದೇವ್ ಕಾರ್ಯ ಅದೆಲ್ಲ ಅಂತ ಅಂದ್ಮೇಲೆ ನಾವು ಒಂದ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡಿರ್ಬೇಕು, ಇಲ್ಲ ಅದೆಲ್ಲ ಈಗ ಗೊತ್ತಿಲ್ಲ, ನಾನು ಬರ್ತೀನಿ, ನಮ್ಮನೆಯವ್ರು ಎಲ್ಲರೂ ಸೇರಿ ಒಟ್ಟಿಗೆನೆ ಹೋಗ್ತಿದೀವಿ. ಆಗ ಶಾಂತಿ ಅವರು ನನ್ ಮಾತ್ ಕೇಳೆ ಅಂತ ಹೇಳಿದಾಗ ಆಗ karna ಅವ್ರ ಅಜ್ಜಿ, ನಾನು ನೀವು ಬೀಗರಾದ್ಮೇಲೆ ಇದೇ ಫಸ್ಟ್ ಟೈಮ್ ಟ್ರಿಪ್ ಹೋಗ್ತಿದ್ವಿ, ಹೋಗ್ಬಿಟ್ಟು ಬರ್ತಿದೀವಿ ಎಲ್ಲಾರು ಅಷ್ಟೇ. ಈ ಕಡೆ karna ಅವರು ತಾತ ಅವ್ರ ಫೋಟೋ ಮುಂದೆ ನಿಂತ್ಕೊಂಡು, ತಾತ ನಂಗೆ ಜೀವನ ಸೋಲು ಮತ್ತೆ ಸಾವು ಅಂತ ಪ್ರಶ್ನೆ ಕೊಟ್ಟಾಗ ಕೈ ಹಿಡ್ದವ್ರೆ ನೀವು, ಆದ್ರೆ ಮತ್ತೆ ಈ ಸುಳಿವಲ್ಲಿ ಸಿಗಾಕೊಂಡು ಜೀವ ಒದ್ದಾಡ್ತಿದ್ದೆ ತಾತ, ಯಾವತ್ತಿದ್ರು ನಾನು ಈ ತರ ಒಂದ್ ಹೆಜ್ಜೆ ಇಡ್ತೀನಿ ಅಂತ ನಾನು ಯೋಚನೆ ಕೂಡ ಮಾಡಿರ್ಲಿಲ್ಲ ತಾತ, ಹೊರಕ್ಕೆ ಬರೋಕ್ಕೆ ನಾನು ಟ್ರೈ ಮಾಡಿದಷ್ಟು ನಾನು ಒಳಗಡೆನೆ ಸಿಗಾಕೊಂತಿದ್ದೀನಿ ತಾತ, ನಂಗೆ ಇವಾಗ ಏನ್ ನಿರ್ಧಾರ ತಗೋಬೇಕು ಅಂತ ಗೊತ್ತಾಗ್ತಿಲ್ಲ ತಾತ. ಒಂದ್ ಕಡೆ ನಿಧಿ ಅನ್ನೋ ಪ್ರೀತಿ, ಇನ್ನೊಂದ್ ಕಡೆ nithya ಅನ್ನೋ ಜವಾಬ್ದಾರಿ,
ಯಾವುದನ್ನ ಹೇಗೆ ನಿಭಾಯಿಸ್ಬೇಕು ಅಂತ ಗೊತ್ತಾಗದೆ ಒದ್ದಾಡ್ತೀನಿ ತಾತ. ನಾನು ನಂದು ನೋಡ್ಕೊಂಡ್ರೆ ಈ ಜಗತ್ತೇ ನೋಡ್ದಿರೋ ಈ ಮಗುನ, nithya ಹೊಟ್ಟೆಲಿರೋ ಮಗುನ ಏನ್ ಮಾಡೋದು ತಾತ? ನಂಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ತಾತ. ನಾನು ನಿನ್ ಜೊತೆ ಯಾವಾಗ್ಲೂ ಇರ್ತೀನಿ ಅಂತ ಹೇಳಿದ್ನಲ್ವಾ karna, ಯಾವಾಗಲೂ ನಿನ್ನ ಮುಖದ ಮೇಲೆ ನಗು ಇರಲಿ ಅಂತ ಹೇಳ್ತಾರೆ. ಆಗ Karna, ತಾತ ನಾನು ಯಾರು, ನನ್ನ ಉದ್ದೇಶ ಏನು, ನಾನು ಏನಕ್ಕಿದ್ದೀನಿ ತಾತ, ನನಗೆ ದಿಕ್ಕೇ ತೋಚ್ತಿರೋ ಥರ ನಿಂತ್ಕೊಬಿಟ್ಟಿದ್ದೀನಿ ತಾತ. ಈ ಕಡೆ ನಾನು ಪ್ರೀತಿಸ್ತಿರೋ ಹುಡುಗಿನ ಉರುಳಿಸ್ಕೊಳಕ್ ಆಗ್ತಿಲ್ಲ ತಾತ. ಈ ಕಡೆ nithya ತೇಜಸ್ನ ಹುಡ್ಕೋದಕ್ಕೆ ಸಾಧ್ಯನೇ ಇಲ್ಲ ತಾತ. ಆಗ ತಾತ, ಎರಡು ದೋಣಿ ಮೇಲೆ ಕಾಲಿಟ್ಟು ಎಷ್ಟು ದಿವಸ ಹೋಗೋದಿಕ್ಕೆ ಸಾಧ್ಯ Karna? ಫ್ರೆಂಡ್ಸ್, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ Karna ಧಾರಾವಾಹಿ ನೋಡ್ತೀರಾ ಆದಷ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.